ಮಂಡ್ಯ : ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ 110ನೇ ಸಂಸ್ಥಾಪನಾ ದಿನಾಚರಣೆ ನಗರದ ಕಸಾಪ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಮೇರಾಜ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿ 110ನೇ ಸಂಸ್ಥಾಪನಾ ದಿನಾಚರಣೆ ಕುರಿತು ಮಾಹಿತಿಗಳನ್ನು ನೀಡಿದರು.
ಹೇಳಿದರು, 1915 ಮೇ 5ರಂದು ನಾಲ್ವಡಿಯವರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ದೂರದೃಷ್ಟಿ ಹಾಗೂ ಅವರ ಒಂದು ಕನ್ನಡ ಪ್ರೇಮದ ಫಲವಾಗಿ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಗೊಂಡಿತು. ಹಾಗೂ ಇದರ ಮೊದಲ ಅಧ್ಯಕ್ಷರಾಗಿ ನಂಜುಂಡಯ್ಯನವರು ಆಯ್ಕೆ ಆಗ್ತಾರೆ, ಅವರು ನಡೆಸ್ಕೊಡ್ತಾರೆ. ಸೊ ಒಂದು ಶಂಕರ್ಪುರದ ಒಂದು ಚಿಕ್ಕ ಕೊಠಡಿಯಲ್ಲಿ ಪ್ರಾರಂಭವಾದಂಥದ್ದು ಇಂದು ಕಟ್ಟಡ ಇನ್ನೂ ಚಿಕ್ಕದೇ ಇದ್ರೂ ಕೂಡ ಇಡೀ ವಿಶ್ವದಲ್ಲಿ ತನ್ನ ವ್ಯಾಪಕತೆಯನ್ನು ಪಸರಿಸಿಕೊಂಡಿದೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು. ಹಾಗೆ ಇಂದಿಗೆ ಅದರ ಒಂದು ಧ್ಯೇಯವಾಕ್ಯ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತಕ್ಕಂಥದ್ದು ನಿಜಕ್ಕೂ ಇಡೀ ವಿಶ್ವಕ್ಕೆ ಆದರ್ಶವಾದಂತಹ ಒಂದು ಧ್ಯೇಯವಾಕ್ಯ ಅದು. ಹಾಗೆ ಇದರಲ್ಲಿ ಸುಮಾರು 26 ಅಧ್ಯಕ್ಷರನ್ನು ಕಂಡಿದ್ದೇವೆ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ. ಮತ್ತು ಮೊದಲೆಲ್ಲ 1915ರಿಂದ 1940ರವರೆಗೆ ಸಭೆಯಲ್ಲೇ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಗ್ತಿತ್ತು. 1940ರಿಂದ ಚುನಾವಣೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಚುನಾವಣೆ ನಡೆದು ಅಲ್ಲಿ ನಾವು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರನ್ನು ಆಯ್ಕೆ ಮಾಡ್ತೇವೆ.
ಜನಸಾಮಾನ್ಯರತ್ತ ಕನ್ನಡ ಸಾಹಿತ್ಯ ಪರಿಷತ್ ಎನ್ನುವಂಥ ವಿಷಯದ ಬಗ್ಗೆ ಸಾಹಿತಿಗಳಾದ ಡಾಕ್ಟರ್ ಶ್ರೀನಿವಾಸ ಶೆಟ್ಟಿ ವಿಶೇಷ ಉಪನ್ಯಾಸ ನೀಡಿದರು.
ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತೊಂದು ದಿಕ್ಕಿಗೆ ಹೊರಳಿ ತನ್ನ ಮಡಿವಂತಿಕೆಯನ್ನು ಕಳಚಿಕೊಂಡು ಕನ್ನಡದ ನೆಲ, ಬರೀ ಕನ್ನಡದ ಭಾಷೆಯ ಉಳಿವಿಗಾಗಿ ಪ್ರಾರಂಭ ಆದಂತಹ ಈ ಸಂಸ್ಥೆ ಕ್ರಮೇಣ ಕನ್ನಡದ ನೆಲ, ಜಲ, ಕನ್ನಡದ ಅಸ್ಮಿತೆ ಎಲ್ಲದರ ಬಗ್ಗೆಯೂ ಗಮನವನ್ನು ಹರಿಸ್ತಾ ಇವತ್ತು ಅದು ಜನಸಾಮಾನ್ಯರ ಪ್ರಾತಿನಿಧಿಕ ಸಂಸ್ಥೆ ಹೇಗಾಗ್ತಾ ಇದೆ ಅಂತಂದ್ರೆ ಪ್ರತಿಯೊಬ್ಬ ಜನಸಾಮಾನ್ಯರನ್ನು ತಲುಪುವಂತಹ ಕೆಲಸವನ್ನ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಮಾಡ್ತಾ ಇದೆ. ಹಾಗಾಗಿ ವರ್ಷಕ್ಕೊಂದು ರಾಜ್ಯ ಮಟ್ಟದ ಸಮ್ಮೇಳನ ಮಾತ್ರ ಆಗ್ತಿದ್ದಂಥ ಕಾಲದಲ್ಲಿ ಈಗ ಅದು ಜಿಲ್ಲಾ ಸಮ್ಮೇಳನಗಳಾಗಿ ನಂತರ ತಾಲೂಕು ಮಟ್ಟಕ್ಕೆ, ನಗರ ಮಟ್ಟಕ್ಕೆ ಕೂಡ ಸಮ್ಮೇಳನಗಳಾಗ್ತಾ ಇದೆ ಅಂತಂದ್ರೆ ಅದರ ಅರ್ಥ ಜನಸಾಮಾನ್ಯರನ್ನು ಅದು ತಲುಪಬೇಕು ಅಂತ ಹೇಳುವಂಥದ್ದು, ಪ್ರತಿಯೊಬ್ಬ ಕನ್ನಡಿಗರು ಇದರ ಸದಸ್ಯರಾಗಬೇಕು ಅಂತ ಹೇಳುವಂಥದ್ದು. ಜನಸಾಮಾನ್ಯರದ್ದು ಯಾಕೆ ಹೋಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರ ಪ್ರಾತಿನಿಧಿಕ ಸಂಸ್ಥೆ, ಪ್ರತಿಯೊಬ್ಬರ ಧ್ವನಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಎದ್ದು ನಿಲ್ಬೇಕಾಗಿದೆ ಅಂತ ಹೇಳುವಂಥದ್ದು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾಗಿ 109 ವರ್ಷ ಆಯಿತು. ಇವತ್ತು 110 ವರ್ಷ, 110ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ. 109 ವರ್ಷ ತುಂಬಿ 110ನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದೇವೆ. ಇವತ್ತು ಮಂಡ್ಯ ಜಿಲ್ಲೆ ಇವತ್ತು ರಾಜ್ಯದಲ್ಲಿ ಅಥವಾ ಕನ್ನಡಿಗರು ಈ ಪ್ರಪಂಚದಾದ್ಯಂತ ಎಲ್ಲೆಲ್ಲಿ ಮನೆ ಮಾಡಿದ್ದಾರೋ ಅಥವಾ ನೆಲೆ ಕಂಡಿದ್ದಾರೋ ಅಲ್ಲೆಲ್ಲವೂ ಕೂಡ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಸರು ಮತ್ತೆ ಮಂಡ್ಯ ಜಿಲ್ಲೆ ಅವರೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ಇರಲಿಕ್ಕೆ ಕಾರಣವಾದರೂ ಇಷ್ಟೇ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ professor BT Veerappa, MR Manju Muttegere, BM Appajappa, Sujatha Krishna, Chandralingu, Bhaskar, L Krishna ಸೇರಿದಂತೆ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹಾಜರಿದ್ದರು.